ಉದ್ದೇಶಪೂರ್ವಕವಾಗಿ ತಮ್ಮದೇ ಆದ ಒಂದು ಪೆನಲನ್ನು ಈ ಒಂದು ಮುಂದಿನ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸಿ ತಮಗೆ ಬೇಕಾದವರೇ ಅಧ್ಯಕ್ಷರಾಗಬೇಕೆಂಬ ಒಂದು ಉದ್ದೇಶದಿಂದ ಇಲ್ಲಿರ್ತಕ್ಕಂಥ ಮತದಾರರ ಪಟ್ಟಿ ಅಥವಾ ಸದಸ್ಯರ ಪಟ್ಟಿಯನ್ನು ಉದ್ದೇಶಪೂರ್ವಕವಾಗಿ ಅನರ್ಹ ಮಾಡುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ.
ಪಿಕಾರ್ಡ್ ಬ್ಯಾಂಕ್ ರೈತರ ಬ್ಯಾಂಕ್ ಅಂತೂ ಅಲ್ಲ, ಇದು ರಾಜಕೀಯ ಪ್ರೇರಿತ ಸಂಸ್ಥೆಯಾಗಿದೆ. ಕೂಡಲೇ ಕಾರ್ಯದರ್ಶಿ ರಾಜಪ್ಪ ವರ್ಗಾವಣೆಗೆ ಜೆ ಸುಧಾಕರ್ ಆಗ್ರಹ. ಮಾನ್ಯನಗರದ ಭಾರತೀಯ ಜನತಾ ಪಕ್ಷದ ಕಾರ್ಯಾಲಯದಲ್ಲಿ ಮಾನ್ವಿ ಮಂಡಲ ಅಧ್ಯಕ್ಷರಾದ ಜೆ ಸುಧಾಕರ್ ಅವರು ಸುದ್ದಿಗೋಷ್ಠಿ ಕರೆದು ಮಾತನಾಡಿದ ಅವರು, ಮಾನ್ವಿ ಮತ್ತು ಸಿರವಾರ ತಾಲೂಕುಗಳ ರೈತರ ಕೃಷಿ ಅಭಿವೃದ್ಧಿಗಾಗಿ ಇರುವ ಪಿಕಾರ್ಡ್ ಬ್ಯಾಂಕ್ ರೈತರ ಸಂಕಷ್ಟಕ್ಕೆ ಸ್ಪಂದಿಸುತ್ತಿಲ್ಲ. ಇದು ರೈತರ ಬ್ಯಾಂಕ್ ಅಂತೂ ಅಲ್ಲ, ಇದು ರಾಜಕೀಯ ಪ್ರೇರಿತ ಸಂಸ್ಥೆಯಾಗಿದೆ. ಕೂಡಲೇ ಕಾರ್ಯದರ್ಶಿ ರಾಜಪ್ಪ ವರ್ಗಾವಣೆಗೆ ಆಗ್ರಹಿಸಿದರು. ನಗರದಲ್ಲಿನ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಆಡಳಿತ ಮಂಡಳಿಯ ನಿರ್ದೇಶಕರ ಆಯ್ಕೆಗೆ ನಡೆಯುತ್ತಿರುವ ಚುನಾವಣೆಯನ್ನ ಪ್ರಸ್ತುತ ಇರುವ ಆಡಳಿತ ಮಂಡಳಿಯ ಸದಸ್ಯರಿಗೆ ಹಾಗೂ ಬ್ಯಾಂಕಿನ ಸಿಬ್ಬಂದಿಗಳಿಗೆ ಅನುಕೂಲವಾಗುವಂತೆ ನಿಯಮಬಾಹಿರವಾಗಿ ಚುನಾವಣೆಯನ್ನ ನಡೆಸಲಾಗುತ್ತಿದೆ. ಮಾನ್ವಿ, ಸಿರವಾರ್, ಮಸ್ಕಿ, ರಾಯಚೂರು ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯಲ್ಲಿನ 14 ಕ್ಷೇತ್ರಗಳಲ್ಲಿ 3379 ಸದಸ್ಯರನ್ನ ಹೊಂದಿದೆ. ಆದರೂ ಕೂಡ ಮತದಾರರ ಪಟ್ಟಿಯಿಂದ ಅರ್ಹರಾದ ಸದಸ್ಯರನ್ನ ಹೊಂದಿದರೂ ಕೂಡ ಮತದಾರರ ಪಟ್ಟಿಯಲ್ಲಿ ಅರ್ಹರಾದ ಮತದಾರರನ್ನ ಬಿಟ್ಟು ಕೇವಲ 141 ಸದಸ್ಯರ ಹೆಸರುಗಳು ಮಾತ್ರ ಇವೆ. ಉಳಿದ ಸದಸ್ಯರ ಹೆಸರುಗಳನ್ನ ಕೈಬಿಟ್ಟಿದ್ದಾರೆ. 5 ಮೀಸಲಾತಿ ಕ್ಷೇತ್ರಗಳಲ್ಲಿ ಮೀಸಲು ಅಭ್ಯರ್ಥಿಗಳೇ ಇಲ್ಲ. ಇದಕ್ಕೆ ಕಾರಣ ಕೇಳಿದರೆ ಸದಸ್ಯರು ಷೇರು ಹಣ ಕಡಿಮೆ ತುಂಬಿದ್ದಾರೆ, ಸಾಮಾನ್ಯ ಸಭೆಗಳಲ್ಲಿ ಭಾಗವಹಿಸಿಲ್ಲ ಎನ್ನುವ ಕಾರಣಗಳನ್ನ ಹೇಳಿ ಮತದಾರರ ಪಟ್ಟಿಯಿಂದ ಕೈಬಿಟ್ಟಿದ್ದಾರೆ. ನಾನು ಸೇರಿದಂತೆ ಅನರ್ಹರಾಗಿರುವ 41 ಸದಸ್ಯರು ಕಲಬುರಗಿಯ ಉಚ್ಚ ನ್ಯಾಯಾಲಯದಲ್ಲಿ ಆಗಸ್ಟ್ 20ರಂದು ತುರ್ತು ದಾವೆಯನ್ನ ಹೂಡಿದ್ದೇವೆ. ಮಾನ್ಯ ನ್ಯಾಯಾಧೀಶರು ಪ್ರಸ್ತುತ ನಡೆಯುತ್ತಿರುವ ಚುನಾವಣೆ ಪ್ರಕ್ರಿಯೆಯನ್ನ ರದ್ದುಪಡಿಸುವಂತೆ ಪಿಕಾರ್ಡ್ ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಸೂಚಿಸಿದ್ದಾರೆ. ಮಾನ್ಯ ನ್ಯಾಯಾಲಯದ ಆದೇಶದಂತೆ ಮುಂದಿನ ದಿನಗಳಲ್ಲಿ ಪಿಕಾರ್ಡ್ ಬ್ಯಾಂಕಿನ ಎಲ್ಲ ಸದಸ್ಯರನ್ನ ಮತದಾರರ ಪಟ್ಟಿಯಲ್ಲಿ ಸೇರಿಸಿ ನಿಷ್ಪಕ್ಷಪಾತವಾಗಿ ಚುನಾವಣೆ ನಡೆಸಬೇಕು ಎಂದು ಆಗ್ರಹಿಸಿದರು. ನಂತರ ಶರಣಪ್ಪಗೌಡ ನಕ್ಕುಂದಿ, ರಾಯಪ್ಪ ವಕೀಲರು ಮಾತನಾಡಿದರು.
ಈ ಮಾನ್ವಿ ಪ್ರಾಥಮಿಕ ಸಹಕಾರಿ ಮತ್ತು ಕೃಷಿ ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಚುನಾವಣೆಯ ಅಧಿಸೂಚನೆ ದಿನಾಂಕ 12/8/2024ರಂದು ಹೊರಡಿಸಿರುವಂಥ ಒಂದು ಅಧಿಸೂಚನೆ ಸಂಪೂರ್ಣ ನಿಯಮ ಬಾಹಿರ ಮತ್ತು ಸರ್ಕಾರದ ಕಾಯ್ದೆ ವಿರುದ್ಧವಾಗಿರ್ತದೆ ಅಂತೇಳಿ ನಾವು ಮಾನ್ಯ ಹೈಕೋರ್ಟಿಗೆ ಒಂದು ರಿಟ್ ಪಿಟಿಷನ್ ಸಲ್ಲಿಸಿದ್ವಿ. ಈ ಮಾನ್ವಿ ಬ್ಯಾಂಕಿನ ವ್ಯವಸ್ಥಾಪಕರಾದಂಥ ರಾಜಪ್ಪ ಈ ಅತಿ ಹೆಚ್ಚು ಸಮುದಾಯದ ಒಂದು ಮತದಾರರೇನು ರೈತ ಕೃಷಿ ಸಮುದಾಯದ 3265 ಜನ ರೈತ ಸದಸ್ಯರ ಪರವಾಗಿ ಪೈಕಿ ಕೇವಲ 141 ಸದಸ್ಯರನ್ನು ಮಾತ್ರ ಈ ಒಂದು ಚುನಾವಣೆಗೆ ಅರ್ಹರಾಗಿ ಘೋಷಣೆ ಮಾಡಿ 14 ಕ್ಷೇತ್ರಗಳ ಚುನಾವಣೆ ನಡೆಸೋಕೆ ಹೊರಟಿರ್ತಕ್ಕಂಥ ಈ ಒಂದು ಭ್ರಷ್ಟ ನಮ್ಮ ರಾಜಪ್ಪ ಒಂದು ಮ್ಯಾನೇಜರ್ ಏನಿದ್ದಾನೆ ಆತನ ವಿರುದ್ಧ ನಾವು ಹೈಕೋರ್ಟಿಗೆ ಅರ್ಜಿ ಸಲ್ಲಿಸಿದ್ವಿ. ಈ ರೀತಿಯಾಗಿ ಮೂರು ಕ್ಷೇತ್ರಗಳು, ಮೂರು ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಂತೆ ಮೂರು ತಾಲೂಕುಗಳನ್ನು ಒಳಗೊಂಡಂತೆ ಇರುವಂಥ ಈ ಬ್ಯಾಂಕ್ನಲ್ಲಿ 3265 ಮತದಾರರ ಪೈಕಿ ಕೇವಲ 141 ಮತದಾರರನ್ನು ಮಾತ್ರ ಅರ್ಹ ಮಾಡಿರೋದು ನಿಯಮ ಬಾಹಿರ, ಕಾನೂನು ಬಾಹಿರ, ಇದೊಂದು ಮೋಸದ ಕೆಲಸ ಅಂತೇಳಿ ನಾವು ಮಾನ್ಯ ಹೈಕೋರ್ಟ್ನಲ್ಲಿ ಒಂದು ರಿಟ್ ಪಿಟಿಷನ್ ಸಲ್ಲಿಸಿದಾಗ ಮಾನ್ಯ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಈ ಚುನಾವಣೆ ಪ್ರಕ್ರಿಯೆ ಸಂಪೂರ್ಣವನ್ನು ರದ್ದುಗೊಳಿಸಿ ಪುನಃ ಈ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡುವಂತೆ ನಿರ್ದೇಶಿಸಿ ಈ ಪ್ರಕ್ರಿಯೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿರುತ್ತಾರೆ. ಈ ಒಂದು ಉದ್ದೇಶದಿಂದ ಇವತ್ತು ನಾವು ಈ ಮಾನ್ವಿ PLD bank, ಈ primary cooperative agriculture and rural development ಬ್ಯಾಂಕಿನ ವ್ಯವಸ್ಥಾಪಕನನ್ನು ಕೂಡಲೇ ಇಲ್ಲಿಂದ ವರ್ಗಾವಣೆ ಮಾಡಬೇಕು, ಮುಂದಿನ ಚುನಾವಣೆ ಪ್ರಕ್ರಿಯೆಗಾಗಿ ಬೇರೊಬ್ಬ ಅಧಿಕಾರಿಯನ್ನು ಇಲ್ಲಿ ನಿಯುಕ್ತಿಗೊಳಿಸಬೇಕೆಂದು ನಾನು ಸರ್ಕಾರಕ್ಕೆ, ಮಾನ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ARCS ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು, ಸಹಕಾರ ಸಂಘಗಳ ಉಪನಿಬಂಧಕರು, ಅದೇ ರೀತಿಯಾಗಿ ಜಂಟಿ ನಿಬಂಧಕರು, ಸಹಕಾರ ಸಂಘಗಳು ಗುಲ್ಬರ್ಗ ಇವರಿಗೆ ನಾನು ಒತ್ತಾಯ ಮಾಡ್ತಾ ಈ ನಮ್ಮ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಹಂಪಯ್ಯ ನಾಯಕ್ ಸಾವ್ಕಾರ್ ಅವರು ಮತ್ತು ಮಸ್ಕಿ ಕ್ಷೇತ್ರದ ಬಸನಗೌಡ ತುರ್ವ್ಯಾಳ್ ಅವರು, ಅದೇ ರೀತಿಯಾಗಿ ರಾಯಚೂರು ಗ್ರಾಮೀಣ ಕ್ಷೇತ್ರದ ಬಸನಗೌಡ ದದ್ದಲ್ ಇವರಿಗೂ ಕೂಡ ನಾನು ಈ ಮೂಲಕ ಆಗ್ರಹ ಪಡಿಸೋದೇನೆಂದರೆ, ಸಂಪೂರ್ಣ ಈ ಕ್ಷೇತ್ರದ ರೈತರಿಗಾಗಿ ಇರ್ತಕ್ಕಂಥ ಈ ಬ್ಯಾಂಕ್ನಲ್ಲಿ ರೈತರೇ ಆಡಳಿತ ಮಂಡಳಿಯಲ್ಲಿ ಇರಬೇಕು ಅಂತೇಳಿ ನಾನು ಅವರಿಗೆ ಈ ಮೂಲಕ ಆಗ್ರಹ ಪಡಿಸ್ತೀನಿ. ಅವರು ಕೂಡ ಈ ಕಡೆ ಗಮನ ಹರಿಸಿ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಬ್ಯಾಂಕನ್ನು ಪುನರ್ಜೀವನಗೊಳಿಸಲು, ಮುಂದುವರಿಸಲು ಒಂದು ತಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡಬೇಕಂತೇಳಿ ಕೂಡ ನಾನು ಈ ಮೂಲಕ ಆಗ್ರಹ ಪಡಿಸ್ತೀನಿ.
ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ ಮಾನ್ವಿ ಇದರ ಒಂದು ಚುನಾವಣೆ 2024ರ ಚುನಾವಣೆ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಇಲ್ಲಿ ಈ ಒಂದು ಬ್ಯಾಂಕಿನಲ್ಲಿ 3265 ಸದಸ್ಯರನ್ನು ಹೊಂದಿರತಕ್ಕಂಥ ಒಂದು ಬ್ಯಾಂಕಾಗಿದೆ. ಇವರೆಲ್ಲರೂ ಮತದಾರಕ್ಕೆ ಅರ್ಹರಿರ್ತಕ್ಕಂಥ ಮತದಾರರು. ಆದರೆ ಇಲ್ಲಿರ್ತಕ್ಕಂಥ ಈಗ ಪ್ರಸ್ತುತ ಇರ್ತಕ್ಕಂಥ ಆಡಳಿತ ಮಂಡಳಿಯ ಅಧ್ಯಕ್ಷರು, ಸದಸ್ಯರು ಮತ್ತು ಬ್ಯಾಂಕಿನ ಕಾರ್ಯದರ್ಶಿಗಳು ಈ ಒಂದು 2024ರಲ್ಲಿ ನಡೀತಕ್ಕಂಥ ಒಂದು ಚುನಾವಣೆಯಲ್ಲಿ ಉದ್ದೇಶಪೂರ್ವಕವಾಗಿ ತಮ್ಮದೇ ಆದ ಒಂದು ಪೆನಲನ್ನು ಈ ಒಂದು ಮುಂದಿನ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸಿ ತಮಗೆ ಬೇಕಾದವರೇ ಅಧ್ಯಕ್ಷರಾಗಬೇಕೆಂಬ ಒಂದು ಉದ್ದೇಶದಿಂದ ಇಲ್ಲಿರ್ತಕ್ಕಂಥ ಮತದಾರರ ಪಟ್ಟಿ ಅಥವಾ ಸದಸ್ಯರ ಪಟ್ಟಿಯನ್ನು ಉದ್ದೇಶಪೂರ್ವಕವಾಗಿ ಅನರ್ಹ ಮಾಡುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಏನಿದೆಯಪ್ಪ ಅಂದರೆ 3265 ಮತದಾರರ ಪಟ್ಟಿಯಲ್ಲಿ 3124 ಸದಸ್ಯರನ್ನು ಅನರ್ಹ ಮಾಡಿದ್ದಾರೆ. ಕೇವಲ ಯಾವ ಒಂದು ಆಧಾರ ಅಂದರೆ GB ಮೀಟಿಂಗ್ಗೆ, ಸಾಮಾನ್ಯ ಸಭೆಗೆ ಹಾಜರಾಗಿಲ್ಲ ಎಂಬ ಒಂದೇ ಒಂದು ಕಾರಣ. ಮತ್ತು ಕೆಲವು ಮಂದಿನ ಏನಪ್ಪ ಅಂದರೆ ನೀವು ಶೇರ್ ಅಮೌಂಟು ಕಡಿಮೆ ತುಂಬಿರಿ, ಆ ಒಂದು ಫುಲ್ಫಿಲ್ ಇಲ್ಲ ಅಂತಂದು ಒಂದು ಮಾಡ್ಯಾರ. ಈ ಎರಡೇ ಒಂದು ಕಾರಣದ ಮೇಲೇ ಇವರೆಲ್ಲ ಅನರ್ಹ ಮಾಡಿದ್ದಾರೆ. ಕೇವಲ ಚುನಾವಣೆ ಈ ಒಂದು 14 ಕ್ಷೇತ್ರ ಅಂದರೆ ಸಿರವಾರು, ಮಾನ್ವಿ ಮತ್ತು ಮಸ್ಕಿ 3 ತಾಲೂಕಿಗೆ ಒಳಗೊಂಡಂತೆ ಈ ಒಂದು ಪ್ರಾಥಮಿಕ ಬ್ಯಾಂಕು ತನ್ನ ವ್ಯಾಪ್ತಿಯನ್ನು ಹೊಂದಿದೆ. ಇಲ್ಲಿ ಇರ್ತಕ್ಕಂಥ ಎಲ್ಲ ಮತದಾರರು ಕಲಿಸಿ ಈ ಒಂದು 14 ಕ್ಷೇತ್ರದಲ್ಲಿ ಕೇವಲ 141 ಅರ್ಹ ಮತದಾರರನ್ನಾಗಿ ಮಾಡಿದ್ದಾರೆ. ಈ ಒಂದು ಅರ್ಹ ಮತದಾರರಲ್ಲಿ ಮಾಡಬೇಕಾದ್ರೆ ಕೆಲವೊಂದು ಕ್ಷೇತ್ರದಲ್ಲಿ ಆ ಒಂದು 4 ಕ್ಷೇತ್ರದಲ್ಲಿ ಮತದಾರರೇ ಇಲ್ಲ. ಆ ಒಂದು ಕಮ್ಯುನಿಟಿ ಸಂಬಂಧಿಸಿದಂತೆ ಶಿರವಾರದಲ್ಲಿ ಸಾಮಾನ್ಯ ಲೇಡಿ, ಪಾಮನ್ ಕಲ್ಲೂರಲ್ಲಿ ಪರಿಶಿಷ್ಟ ಜಾತಿ, ಈ ಕವಿತಾಳಲ್ಲಿ ಒಂದು ಇದೇ ರೀತಿ ಸಮಸ್ಯೆ. 4 ಕ್ಷೇತ್ರದ ಹೀರಾ ಅಲ್ಲಿ ಮತದಾರರಿಲ್ಲ, ಅಲ್ಲಿ ಬೇರೆಯವರು ಬೇರೆ ಕ್ಷೇತ್ರದಿಂದ ಹೋಗ್ಬೇಕು, ಸೂಚಕರು ಮಾತ್ರ ಅಲ್ಲಿ ಸಿಗ್ತಾರೆ. ಇಂಥ ಒಂದು ಪರಿಸ್ಥಿತಿಯನ್ನು ಇಲ್ಲಿ ಮಾಡಿದ್ದಾರೆ ಆಡಳಿತ ಮಂಡಳಿ ಮತ್ತು ರಾಜಪ್ಪ ಕಾರ್ಯದರ್ಶಿ ಈ ಒಂದು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಈ ಒಂದು ಅನರ್ಹ ಪಟ್ಟಿ ಪರಿಶೀಲನೆ ಮಾಡಬೇಕಾದಂಥ ನಿಬಂಧಕರು ಇವರ ಒಂದು ಭ್ರಷ್ಟಾಚಾರಕ್ಕೆ ಒಳಗಾಗಿ, ಇವರು ನೀಡಿರ್ತಕ್ಕಂಥ ಭ್ರಷ್ಟಾಚಾರದ ಒಳಗಾಗಿ ಇವ್ರು ಏನು ಕೊಟ್ಟಾರ ಸೈನ್ ಮಾಡೋಲ್ಲಿ ಅವ್ರು ಮಾಡಿದ್ದಾರೆ. ಆ ಒಂದು ಅಧಿಕಾರಿಗಳು ಇದು ಯಾಕೆ ಅನರ್ಹ ಮಾಡಿರಿ, ಇದಕ್ಕೆ ಏನು ಸಂಬಂಧಪಟ್ಟೈತೆ ಅಂತ ಸಮಗ್ರವಾಗಿ ಪರಿಶೀಲನೆ ಮಾಡುವಲ್ಲಿ ಸಂಪೂರ್ಣ ವಿಫಲರಾಗ್ಯಾರ. ಇದೊಂದು ವ್ಯವಸ್ಥಿತ ಸಂಚು ಮಾಡಿ ಮತದಾರರನ್ನು ಉದ್ದೇಶಪೂರ್ವಕವಾಗಿ ಅನರ್ಹ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಈ 3 ತಾಲೂಕಿನ ಶಾಸಕರು ಈ ಒಂದು ಬ್ಯಾಂಕ್ ಅಭಿವೃದ್ಧಿ PLD bank ಏನಿದೆಪ್ಪ ಅಂದರೆ ಇದೊಂದು ಯಾವುದು ಪ್ರಯೋಜನಕ್ಕಿರಲಾರ್ದಂಥ ಒಂದು ಬ್ಯಾಂಕ್ ಅಂತ ತಿಳ್ಕೊಂಬಿಟ್ಟಾರೆ. ಹಂಗಾಗಿ ಇದ್ರ ಬಗ್ಗೆ ಯಾರಿಗೂ ಕಾಳಜಿಯೇನಿಲ್ಲ. ಇಲ್ಲಿ ಇರ್ತಕ್ಕಂಥ ಪಟ್ಟಬದ್ಧ ಹಿತಾಸಕ್ತಿಗಳು ಏನಿದಾರಪ್ಪ ಅಂದ್ರೆ ತಮ್ಮ ತಮ್ಮ ವ್ಯವಸ್ಥೆಗಳನ್ನು ತಾವು ಕಾಯಂ ಮಾಡೋ ಒಂದು ಉದ್ದೇಶ ಹೊಂದಿರುವುದರಲ್ಲಿ ಸಫಲರಾಗ್ಯಾರ. ಹಾಗಾಗಿ ನಾನು ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಅವರಲ್ಲಿ ಒತ್ತಾಯ ಕೇಳಿಕೊಳ್ಳೋದೇನೆಂದರೆ, ಈ ತುರುವ್ಯಾಳು ಶಾಸಕರಾಗಿರ್ತಕ್ಕಂಥ ಬಸನಗೌಡ ತುರ್ವ್ಯಾಳವರು ಮತ್ತು ಮಾನ್ವಿ ಶಾಸಕರಾಗಿರ್ತಕ್ಕಂಥ ಶ್ರೀ ಹಂಪಯ್ಯ ಸೌಕಾರರು ಹಾಗೂ ಗ್ರಾಮೀಣ ಶಾಸಕರಾಗಿರ್ತಕ್ಕಂಥ ಶ್ರೀ ಬಸನಗೌಡ ದದ್ದಲವರೇ, ಈ ಒಂದು ಪ್ರಾಥಮಿಕ ಬ್ಯಾಂಕಿನ ಬಗ್ಗೆ ನೀವು ಕಾಳಜಿ ವಹಿಸ್ರಿ, ಇದನ್ನು ಅಭಿವೃದ್ಧಿಪಡಿಸ್ರಿ, ಇಲ್ಲಿ ಇರ್ತಕ್ಕಂಥ ಮತದಾರರಿಗೆ ಮತ ಮಾಡಲು ಅವಕಾಶ ಕೊಡ್ರಿ. ಈ ಒಂದು ಮತದ ಅನರ್ಹ ಮಾಡುವಲ್ಲಿ ಈ ಒಂದು ಅಧಿಕಾರಿಯನ್ನು ತನ್ನ ಕೈವಾಡ ಮಾಡಿದ್ದಾನೆ, ಇವನ್ನ ಕೂಡಲೇ ಈ ಒಂದು ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಇವನು ವರ್ಗಾವಣೆ ಮಾಡಿ ಈಗ ಸ್ಥಳದಲ್ಲಿ ಬೇರೆಯವ್ರನ್ನ ಒಂದು ನಿಯುಕ್ತಿ ಮಾಡಿ ಈ ಒಂದು ಮತದಾರ ಹೊಸದಾಗಿ ಮತದಾರರ ಪಟ್ಟಿಯನ್ನು ತಯಾರಿಸಿ ಈ ಒಂದು ಚುನಾವಣೆ ಪ್ರಕ್ರಿಯೆ ನಡೆಸೋದಲ್ಲಿ ನೀವು ಸಂಪೂರ್ಣವಾಗಿ ಅವರು ಸಹಕಾರ ಮಾಡಬೇಕು, ನಿಮ್ಮ ಒಂದು ಜವಾಬ್ದಾರಿ ಅಂತ ನಾನು ಈ ಮೂಲಕ ಅವ್ರಿಗೆ ಒತ್ತಾಯಿಸ್ತೇನೆ. ನೀವು ಈ ರೀತಿ ಮಾಡಿಬಿಟ್ರೆ ಮುಂದಿನ ದಿನಗಳಲ್ಲಿ ಇವರು ಯಾರೂ ಇಲ್ಲ ಅಂತಂದು ಎಲ್ಲರನ್ನೂ ಅನರ್ಹ ಮಾಡುವಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ ಮುಂದಿನ ಚುನಾವಣೆಯಲ್ಲಿ. ಹಾಗಾಗಿ ಸಂಬಂಧಪಟ್ಟ ಶಾಸಕರು ಇದರ ಬಗ್ಗೆ ಒಂದಿಷ್ಟು ಕಾಳಜಿ ವಹಿಸಬೇಕಂತ ನಾನು ಎಲ್ಲ ಸದಸ್ಯರ ಪರವಾಗಿ ಈ ಒಂದು ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತೀನಿ.
ಮಾನ್ವಿಯ PLD ಬ್ಯಾಂಕಿನ ಚುನಾವಣೆ ಪ್ರಕ್ರಿಯೆಯಲ್ಲಿ ಸರಿಯಾಗಿ ಮತದಾರ ಪಟ್ಟಿಯನ್ನು ತಯಾರು ಮಾಡದೆ ಇದರಲ್ಲಿರ್ತಕ್ಕಂಥ 3245 ಸದಸ್ಯರ ಪಟ್ಟಿಯಲ್ಲಿ 141 ಜನರನ್ನು ಅರ್ಹ ಮಾಡಿ ಉಳಿದಂಥವ್ರನ್ನ 3150 ಜನರನ್ನ, ಅಂದರೆ 4% ಮತದಾರನ ಮಾತ್ರ ಎಲಿಜಿಬಲ್ ಮಾಡಿ ಒಂದೊಂದು ಕ್ಷೇತ್ರಕ್ಕೆ ಒಬ್ಬೊಬ್ಬರನ್ನೇ ಎಲಿಜಿಬಲ್ ಮಾಡ್ತಕ್ಕಂಥ ಕೆಲಸ ಇವರು ಏನು ಕಾರ್ಯದರ್ಶಿಯನ್ನ ರಾಜಪ್ಪ ಅವರು ಮಾಡ್ಯಾರ. ಇದು ದೋಷಪೂರಿತ ಕೂಡಿರ್ತಕ್ಕಂಥದ್ದು. ಮತದಾನ ಪ್ರಕ್ರಿಯೆಯಲ್ಲಿ ಮತದಾರ ಪಟ್ಟಿನೇ ಸರಿಯಾದ ಕ್ರಮಬದ್ಧವಾಗಿ ಮಾಡದೆ ಮತದಾರ ಪಟ್ಟಿನ ಎಲಿಜಿಬಲ್ ಇರ್ತಕ್ಕಂಥ ಪಟ್ಟಿಯಲ್ಲಿ ಕೂಡ ಅವ್ರನ್ನ ಹೆಸರು ಸೇರಿಸ್ಯಾರ, ಅನರ್ಹ ಪಟ್ಟಿಯಲ್ಲಿ ಕೂಡ ಹೆಸರು ಸೇರಿಸ್ಯಾರ. ಇದು ಕ್ರಮಬದ್ಧವಾಗಿ ಮತದಾರ ಪಟ್ಟಿನೇ ತಯಾರಾಗಿಲ್ಲ ಅಂದ್ರೆ ಚುನಾವಣೆ ಪ್ರಕ್ರಿಯೆ ಮಾಡೋದ್ರಲ್ಲಿ ಯಾವುದೇ ಇದಿಲ್ಲ. ಇದು ದೋಷಪೂರಿತ ಕೂಟಿರ್ತಕ್ಕಂಥದ್ದು ಅಂತ ಮೇಲ್ನೋಟಕ್ಕೆ ಇದು ಸಾಬೀತಾಗಿದೆ. ಆ ನಿಟ್ಟಿನಲ್ಲಿ ನಮ್ಗೆ ಹೈಕೋರ್ಟ್ನವರು ನಮ್ಮ ಮಂಡಲ ಅಧ್ಯಕ್ಷರು ಸುಧಾಕರ್ ಅವರು ಪಿಟಿಷನ್ ಸಲ್ಲಿಸಿದ್ದಾರೆ. ಅದ್ರ ಆದೇಶ ಮೇರೆಗೆ ವಕೀಲರು ಮೊನ್ನೆ ನಡೆದಂಥ ಕೋರ್ಟ್ನಲ್ಲಿ ಅವರು ವಕೀಲರು ಹಾಜರಾಗಿದ್ದಾರೆ ಮತ್ತು ಇವರು ಮ್ಯಾನೇಜರ್ ಕೂಡ ಹಾಜರಾಗಿದ್ದಾರೆ. ಅವ್ರ ಸಮಕ್ಷಮದಲ್ಲೇ ಇದು ಆದೇಶ ಆಗ್ಯದ, ಚುನಾವಣಾ ಪ್ರಕ್ರಿಯೆ ರದ್ದು ಮಾಡಬೇಕಂತ. ಆ ನಿಟ್ಟಿನಲ್ಲಿ ಕ್ರಮ ಕೈಗೊಂಡು ನ್ಯಾಯಯುತವಾದಂಥ ಮತದಾರ ಪಟ್ಟಿನ ಸಿದ್ಧಪಡಿಸಿ ಎಲ್ಲರಿಗೆ ಉಳಿದಂಥ ರೈತರಿಗೆ, ಇದು ರೈತಾಪಿ ವರ್ಗದಿಂದ ಕೂಡಿರ್ತಕ್ಕಂಥ ಒಂದು ಬ್ಯಾಂಕು, ಆ ನಿಟ್ಟಿನಲ್ಲಿ ಎಲ್ಲರ ಮತದಾರರಿಗೆ ತಿಳುವಳಿಕೆ ಪತ್ರ ನೋಟಿಸ್ ಕೊಡುವ ಮುಖಾಂತರ ಯಾರು ಶೇರ್ ಕಮ್ಮಿದ್ರೆ ಅವರಿಗೆ ಮಾಹಿತಿ ಕೊಡಬೇಕು, ಇಷ್ಟು ಶೇರ್ ಹಣ ತುಂಬಬೇಕಂತ ವಾಯ್ದೆ ಕೊಟ್ಟು ಕ್ರಮಬದ್ಧವಾಗಿ ಮತದಾರ ಪಟ್ಟಿ ಮಾಡಿ ನ್ಯಾಯಬದ್ಧವಾಗಿ ಚುನಾವಣೆ ನಡೆಸಬೇಕಂತ ನಮ್ಮ ಆಗ್ರಹ ಪಡಿಸ್ತೇನೆ.
ಸಂದರ್ಭದಲ್ಲಿ ವಿಶ್ವನಾಥ್ ಬಿ ನಂದಿಹಾಳ್, ಜಗದೀಶ್ ಉತ್ತೂರ್, ಕುಮಾರಸ್ವಾಮಿ ಮೇಧಾ, ಶಿವಕುಮಾರ್, ಸುಭಾಷ್, ಶಿವಲಿಂಗಯ್ಯ ಸ್ವಾಮಿ, ಉಮಾಪತಿ ಹರ್ವಿ, ರುದ್ರಗೌಡ, ಗೋಪಾಲ್ ಇಬ್ರಾಹಿಂಪುರ್, ಸುದರ್ಶನ್ ಕೋನಾಪುರ್ ಪೇಟೆ, ಕರೀಂ ಪಟೇಲ್, ಗುರುಸಿದ್ದಪ್ಪ ಗೌಡ ಕೋನಾಪುರ್ ಪೇಟೆ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.